ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ನಿಮ್ಮನ್ ರೂಮ್ ಕರೀತಾರಲ್ಲ, ಏನೋ ವಿಷಯ ಇದೆಯಾ ನಿಮ್ದು? ಅಲ್ಲ, ಅದಕ್ಕಷ್ಟು ಅದಕ್ಕಷ್ಟು ಜೋರಾಗಿ ಬನ್ನಿ ಬನ್ನಿ ಅಂತ ಕರೀತಾವ್ರಲ್ಲ ಅಂತ.
ಅಣ್ಣ ಅದು ಹೆಂಗಾಗೋಯ್ತು ಹೇಳ್ತೀನಿ. ಆಕ್ಚುಲಿ ಅದು ಜನಕ್ಕೆ ಗೊತ್ತಿಲ್ಲ ಏನಾಯ್ತು ಅಂತ ಹೇಳ್ತೀನಿ, ಸತ್ಯನೇ ಹೇಳ್ತೀನಿ, ನಾನು ಸುಳ್ಳೇ ಹೇಳಲ್ಲ. ನಾನು ಸುಳ್ಳು ಹೇಳಿದ್ರೆ ಸುನಾಮಿ ಬಂದ್ಬಿಡ್ತದೆ, ನಾನು ಸುಳ್ಳೇ ಹೇಳಲ್ಲ. ಆಕ್ಚುಲಿ ಏನಾಯ್ತು ಅಂದ್ರೆ, ತುಂಬಾ ಒಳ್ಳೆ ಪ್ರೈಸ್ಗೆ ನಟ ಭಯಂಕರ್ನ ಕಲರ್ಸ್ ಕೊಟ್ಟೆ. ಅದೆಲ್ಲ ಮುಗಿಸ್ಕೊ ಬಂದಾಗ ಪ್ರಥಮ್ ಜಿಯೋದವ್ರದೇ ಆಗಿರೋ ನ್ಯೂಸ್ ಐಟಮ್ ಒಂದು ಸ್ಪೆಷಲ್ ಒಂದು ಕಾರ್ಯಕ್ರಮ ಮಾಡ್ಕೊಡಿ, ಸೆಲೆಬ್ರಿಟೀಸ್ ಅಲ್ಲೇ ಬರೀ ಆ, ಆ, ಇದನ್ನೇ ನೋಡ್ತಾರೆ, ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಸು, ಈವೆಂಟ್ಸು, ನೀವು ಯಾಕೆ ಪೊಲಿಟಿಕಲ್ ಇದನ್ನ ನೋಡಬಾರ್ದು, ಗ್ರೌಂಡ್ಗೆ ಒಂದ್ಸಲ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಈ ಮುಂಬೈ ಡೆಲ್ಲಿಲಿ ನಡೀತಲ್ಲ ಅದೇ ಸಮೀಕ್ಷೆನೇ ಆಯ್ತಿರ್ತದೆ, ನೀ ಯಾಕಪ್ಪ ಜ ಬ- ಸಲ ಇದು ಜನಸಾಮಾನ್ಯರು ಮಾತಾಡ್ಸೋರು ಹೆಂಗಿರ್ಬಾರ್ದು. ನಾನು ನೆಕ್ಸ್ಟ್ ಹೆಂಗಿರ್ ಕರ್ನಾಟಕದಲ್ಲೇ ಬರ್ತದೆ, ಫಸ್ಟ್ ನೈಟ್ ವಿತ್ ಮೂವಿ ಬರ್ತದೆ, ಜನಗಳನ್ನೆಲ್ಲ ನೋಡ್ಕೊ ಬರಮ್ಮ ಅಂತ ಹೊಂಟೋಗ್ಬಿಟ್ಟೆ. ಅಲ್ಲಿ ಪುಣ್ಯಾತ್ಮ ಸಿಕ್ಕಾಬಿಟ್ಟ. ಸಿಕ್ಕಾಬಿಟ್ಮೇಲೆ ಕೇಳಿದೆ ಒಂದು ಪ್ರಶ್ನೆ, ಅದನ್ನೇ ಇಟ್ಕೊಂಡೆಲ್ಲ ಹೊಡಿತವ್ರೆ, ಅವ್ನ್ ಕರೆದ್ಬಿಟ್ಟ ಅಂತ. ಅವ್ನು ಹೇಳಿದ್ದೇ ಬೇರೆ, ಅವ್ನ್ಗೆ ಹೇಳಿದ್ದು ನಾನು ಏನಂತ ಅಂತ ಹೇಳಿದ್ರೆ, ಅಣ್ಣ ನಿನ್ ಮದುವೆ ಯಾವಾಗಪ್ಪ ಅಂತ ಕೇಳಿದೆ, ಅಷ್ಟೇ ಕೇಳಿದ್ದು. ಅದು ಬಿಟ್ಬಿಡಿ, ಈಗ ಅವ್ನ್ ಮದುವೆನಾರು ಆಗ್ಲಿ ಇನ್ನೊಂದಾರು ಮಾಡ್ಲಿ, ಬಿಟ್ಬಿಡಿ, ನೀನ್ ಫಸ್ಟ್ ಬಂದು ಉತ್ತರ ಕೊಡು ಪ್ರಜ್ವಲ್, ನೀ ಬಂದು ಉತ್ತರ ಕೊಟ್ರೆ ಇದೆಲ್ಲ ಸಾಲ್ವ್ ಆಯ್ತೆ. ಯಾಕೆಂದ್ರೆ ತುಂಬಾ ಜನಕ್ಕೆ ಟೆನ್ಷನ್ ಆಗ್ಬಿಟ್ಟೈತೆ. ಅಲ್ಲಲ್ಲ ಒಂದ್ ನಿಮಿಷ, ಅದು ರೂಮಲ್ಲಿ ಸಿನಿಮಾ ನೋಡೋಣ ನಟ ಭಯಂಕರ್ನ ಸುಮ್ನೆ. ಈಗ ಆ, ನೀ ಬಂದು ಕೊಡೋ ತನಕ ಯಾವ ಕಂಟೆಂಟು ಆನ್ ಏರ್ ಆಗಲ್ಲ. ಯಾರು ಸತ್ತೋದ್ರು ಒಂದ್ ಸಣ್ಣ ನ್ಯೂಸ್ ಬಂದ್ಬಿಡ್ತದೆ. ಅಲ್ಲ ಇವರು ಪ್ರೊಡ್ಯೂಸರ್ ಅವ್ರು ಯಾರೋ ಒಬ್ರು ತೀರ್ಕೊಬಿಟ್ರು, ಸೂಸೈಡ್, ಹೆಸರೇನು ಅಲ್ಲ, ಸಣ್ಣ ಸ್ಕ್ರಾಲಿಂಗ್ ಅಲ್ಲಿ ಹೊಂಟೋಯ್ತು. ಯಾರೋ ಪ್ರೊಡ್ಯೂಸರ್ ಹೆಸರು ಸೌಂದರ್ಯ ಜಗದೀಶು, ಆ ಜಗದೀಶು ತೀರ್ಕೊಬಿಟ್ರು, ಟುಪುಕು ಒಂದೊಂದು ರೌಂಡ್ ಅಲ್ಲಿ ಹೊಂಟೋಯ್ತು. ನಿಂದೆ highlight full. Second phase election ಹದಿನಾಲ್ಕು ಕಾನ್ಸ್ಟಿಟ್ಯುಯೆನ್ಸಿ, ಅದು ಟುಪುಕುನ್ ಬಂದು ಹೊಂಟೋಯ್ತು. ಎಲೆಕ್ಷನ್ ಒಟ್ಟೊಂದಿದೆ ಬರೀ ನಿಂದೆ, ನಿನ್ ಅಂದ್ರೆ ನಿನ್ ನ್ಯೂಸು ನಾನು ನೀನ್ ಮಾಡಿದೆ ಅಂತೂ ಹೇಳಲ್ಲಕ್ಕಪ್ಪ, ನೀನಾಗಿ ನೀನೇ ಬಂದೇನೋ ಉತ್ತರ ಕೊಡೋ ತನಕ ನಿನ್ನ ಇವ್ರು ಬಿಡಲ್ಲ, ನಿನ್ನವ್ರು ಬಿಡೋ ತನಕ ಬೇರೆ ಕಂಟೆಂಟ್ ಹೋಗಲ್ಲ, ಸಿನಿಮಾಗೆ ಪಬ್ಲಿಸಿಟಿ ಸಿಗಲ್ಲ. ನೀನು ಫಸ್ಟ್ ಬಂದು ಉತ್ತರ ಕೊಟ್ಬಿಟ್ಟು ಹೊಂಟೋಗು. ಚಿತ್ರರಂಗದ ಪರವಾಗಿ ನಿನಗೆ ಒಂದು ಮನವಿ ಪ್ರಜ್ವಲ್ಲು. Thank you.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.